ಅಲ್ತಾಫ್ ರಜಾಕ್ ಪಟೇಲ್ ಅಫ್ಜಲ್ಪುರ ತಾಲೂಕಿನ ರಾಜಕೀಯ ರಂಗದಲ್ಲಿ ಸಣ್ಣಗೆ ಸದ್ದು ಮಾಡುತ್ತಿರುವ ಹೆಸರುಗಳಲ್ಲಿ ಒಂದು. ಎಆರ್ಪಿ ಗ್ರೂಪ್ನ ಕುಡಿಯಾದ ಅಲ್ತಾಫ್ ಪಟೇಲ್ ಅನ್ನು ಇವತ್ತು ತಾಲೂಕಿನಷ್ಟೇ ಅಲ್ಲ, ಜಿಲ್ಲೆಯ ರಾಜಕೀಯದಲ್ಲಿ ತಮ್ಮ ತಂದೆಯಿಂದ ಬಳುವಳಿಯಾಗಿ ಪಡೆದ ನೇರ ಮತ್ತು ನಿಷ್ಠುರತೆಯಿಂದ ಗುರುತಿಸಿಕೊಳ್ಳುತ್ತಿದ್ದಾರೆ. ಹಾಗೆ ನೋಡಿದ್ರೆ ಈ ಮನೆತನ ತಾಲೂಕಿನ ರಾಜಕೀಯ ರಂಗದಲ್ಲಿ ಅತ್ಯುನ್ನತ ಸ್ಥಾನಮಾನಗಳ ತಮ್ಮ ಮುಡಿಗೇರಿಸಿಕೊಳ್ಳಬಹುದಾಗಿತ್ತು. ಆದರೆ ತಾಲೂಕಿನ ಕಲುಷಿತ ರಾಜಕೀಯ ವಾತಾವರಣ ಸದಾ ಅವಕಾಶ ಮಾಡಿಕೊಟ್ಟಿಲ್ಲ. ಹಾಗಂತ ಅಧಿಕಾರಕ್ಕಾಗಿ ಜೋತಿ ಬಿದ್ದವರಂತೂ ಅಲ್ವೇ ಅಲ್ಲ ಈ ಅಲ್ತಾಫ್ ಪಟೇಲ್. ನೇರ ಮತ್ತು ನಿಷ್ಠುರತೆ ರಾಜಕೀಯ ನಾಯಕರಿಗೆ ಅಧಿಕಾರ ಸುಲಭಕ್ಕೆ ದೊರಕುವುದಿಲ್ಲ ಅನ್ನೋ ಮಾತಿದೆ. ಹೀಗಾಗಿಯೇ ತಾಲೂಕಿನಲ್ಲಿ ಬದಲಾದ ರಾಜಕೀಯದಿಂದ ನೇರ ನಿಷ್ಠುರತೆಗೆ ಹೆಸರಾದ ಪಪ್ಪು ಪಟೇಲ್ ಪ್ರಿಯಾಂಕ್ ಖರ್ಗೆ ಅವರ ರಾಜಕೀಯ ಪಾಠಶಾಲೆಗೆ ಪಾದಾರ್ಪಣ ಮಾಡಿದ್ದೇ ತಡ ಕೆಪಿಸಿಸಿ ಸದಸ್ಯರಾಗಿ ಹುದ್ದೆ ಮುಡಿಗೇರಿಸಿದ್ದು ನಿಷ್ಠುರತೆ ಮತ್ತು ನಿಯತ್ತಿಗೆ ಒಲಿದ ಫಲ ಎಂದರೆ ತಪ್ಪಿಲ್ಲ. ಅಫ್ಜಲ್ಪುರ ತಾಲೂಕಿನ ಕಲುಷಿತ ರಾಜಕೀಯ ರಾಜಕಾರಣದ ಜೊತೆ ಜೊತೆಯಲ್ಲಿ ಸರ್ವಧರ್ಮ ಸಭೆ, ಸಾಮೂಹಿಕ ವಿವಾಹ, ಯುದ್ಧ ಪೀಡಿತ ಗಾಂಜಾದಂತ ರಾಷ್ಟ್ರಗಳಲ್ಲೇ ಆಹಾರ ವ್ಯವಸ್ಥೆ ಅನುಕೂಲತೆ ಕಲ್ಪಿಸುತ್ತಿರುವುದು ಅವರ ಮಾನವೀಯತೆಗೆ ಹಿಡಿದ ಕೈಗನ್ನಡಿ. ಈ ಯುವ ನಾಯಕನಿಗೆ ಜಿಲ್ಲೆ ಮತ್ತು ರಾಜ್ಯ ಮಟ್ಟದ ರಾಜಕೀಯ ನಾಯಕರು ಗುರುತಿಸುವ ಮಟ್ಟಿಗೆ ಬೆಳೆಯುತ್ತಿರುವುದು ತಾಲೂಕಿನ ರಾಜಕೀಯ ದೃಷ್ಟಿಯಿಂದ ಹೆಮ್ಮೆ ಪಡುವಂತಿದೆ. ಹೀಗಾಗಿ ನಲವತ್ತೈದರ ವಸಂತಕ್ಕೆ ಕಾಲಿಡುತ್ತಿರುವ ತಾಲೂಕಿನ ಯುವ ನಾಯಕ ಅಲ್ತಾಫ್ ಪಟೇಲ್ ರವರಿಗೆ ಉದಂತ ವಾಹಿನಿ ಬಳಗದ ವತಿಯಿಂದ ನಲವತ್ತೈದನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.